ಮಂಗಳೂರು ಶಾಸಕ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಪಿಲಿಚಾಮುಂಡಿ ದೈವ ಅಭಯ ನೀಡಿದ. ಉಳ್ಳಾಲದ ಬಂಡಿಕೊಟ್ಯ ಕೋರ್ದಬ್ಬು ದೈವಸ್ಥಾನದಲ್ಲಿ ಪಿಲಿಚಾಮುಂಡಿ ನೇಮ ನಡೆದಿದ್ದು, ಯುಟಿ ಖಾದರ್ ಅವರು ದೈವದ ಆಶೀರ್ವಾದ ಪಡೆಯಲು ತೆರಳಿದ್ರು. ಈ ವೇಳೆ ಖಾದರ್ ಅವರಿಗೆ ಪಿಲಿಚಾಮುಂಡಿ ದೈವ ಅಭಯ ನೀಡಿದ. ಖಾದರ್ ಗೌರವದಿಂದ ದೈವದ ನುಡಿ ಆಲಿಸಿದ್ದಾರೆ. ಈ ಮಣ್ಣಿಗಾಗಿ ದುಡಿದ ಸಂಸಾರ, ಈ ಮಣ್ಣು ಬೆಳಗಬೇಕೆಂದು ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಾ. ನೀವು ನಡೆಯುವ ಹಾದಿ ಉತ್ತಮವಾಗಿರುತ್ತದೆ. ಜೀವನ ಬಂಗಾರವಾಗುವಂತೆ ಮಾಡುತ್ತೇನೆ, ಇಷ್ಟಾರ್ಥ ಕಾರ್ಯಗಳನ್ನ ಈಡೇರುವಂತೆ ಮಾಡುತ್ತೇನೆ ಎಂದು ಪಿಲಿಚಾಮುಂಡಿ ದೈವ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಅಭಯ ನುಡಿದಿದೆ.
ಒಬ್ಬ ಜನಸಾಮಾನ್ಯರಾದ ಮುಲ್ಪ ಬತ್ತೊಂದು ಪ್ರತಿ ಒಂಜಿ ಕ್ಷೇತ್ರದ್ದು ಈ ಜಿಲ್ಲೆಯದ್ದು ಮಲ್ಲ ಮುಟ್ಟಲ ಮತ್ತ ಅಭಿವೃದ್ಧಿ ಮಲ್ತಿನಾರು. ಆ ಪೊರ್ತಗನಿಗೆ ಪ್ರಕಾರವಾದ ಕ್ಷೇತ್ರದ ಮಿತ್ತಕ್ಲೆ ದೀತಿನಂಚಿನ ನಂಬಿಕೆ ನಂಬಿಕೆ ಸ್ಥಿತಿ ಬರದಿಲ್ಲಕನೆ ಪೊರ್ಲೂರು ಕೆಲಸ ಅರೆಗ್ ಈ ಊರ್ದ ಶಾಸಕರಾದ ಐದು ಪಕ್ಕ ಮಂತ್ರಿಲಾದ ಇತ್ತೆ ಕರ್ನಾಟಕ ವಿಧಾನಸಭೆದ ಈ ಪೊರ್ತುಡು ಸಭಾಪತಿಲಾದ ಎಂಕ್ಲೆಗ್ ಬೋರ್ಡು ಬೋರ್ಡ್ ಆತಿನಂಚಿನ ಈ ಅಭಿವೃದ್ಧಿ ಬಾಡದ ಎಂಕ್ಲೆ ಬೆಂತಿನಾರ. ಅಪಗ ಆರು ಅವೇತೋ ಕಾರ್ಯಕ್ರಮಡು ಪುನಲ್ಲ ಈ ಮಣ್ಣುಗಂಜಿ ಬರಂದು ಬರ್ತಿದ್ರು. ಅಪಗ ಆರು ಪೋಪಿನಲ್ಪ ಬರ್ಪಿನಲ್ಪ ನಾಲಂಗ ಎಲ್ಪ ನರಂಪುರಕ್ಕೆ ದೃಷ್ಟಿ ಪಂಪಿನಂಚಿನ ತೀರ್ಮಾನ ಅರ್ನ ಆರೋಗ್ಯ ಎಡ್ಡೆ ಸ್ಥಾನ ಕೊರಡು ಅಂಚಿನ ಅರೆಗೆ ಎಂಚಿನ ಯಶಸ್ಸುಂಡ ಯಶಸ್ಸುಗು ದುಶ್ಮನ್ ಒಡ್ವೆಡಲ ದುಶ್ಮನ್ ಒಡ್ವೆಡಲ ಐಕ್ ಪಗರಿ ಆದಂತೊಂದು ಅರ್ನ ಇಂಚಿನ ಸೇವೆನುಂಡ ಅರ್ನ ಕೈಯಾರ ಆರ್ ಮಂತ್ರಂಚಿನ ಸೇವೆನ್ ಜನಕುಲು ಒಪ್ಪಿನಂಚಿನ ಒಂಜಿ ಭಾಗ್ಯನು ಒದಗಾದ ಕೊರಡು ಪಂದ ಅರ್ಥ ಪಿಲಿಚಾಮುಂಡೆ ಪ್ರಾರ್ಥನೆ.
ಕೊರ್ಲಾರಿ ಚಿತ್ರ ಮದಿಪು ದೈವ ಪಿಲಿಬುತ್ತ ಪಿಲಿಚಾಮುಂಡಿ ಈ ಮಣ್ಣಿಗೆ ಬಾಡದ ದುಡಿದಂತರ ಸಂಸಾರ ಆಪಾಪನ ಕಾರ್ಯಭೋಗನ ಮನ್ಪಾವನು ಬೈದನೆ. ಈ ಮಣ್ಣು ವಾಪೂರ ಕಾರ್ಯಾಪನಲ ಈ ಮಣ್ಣಿಗೆ ಬತ್ತುಂತ ಈಗಲೇ ದೈವಲೇ ಬೋಡಾಪನ ಚಿತ್ತನ ವಿಚಾರನ ಮಂತುಂತೊನ್ನೆ ತಾನೆ. ಈ ದೈವಲೇ ಬೋಡಾಪನ ಈ ಮಣ್ಣಿಗೆ ಮಣ್ಣು ಬೆಲಗೋಡು ಪನ್ಪುನ ವಿಚಾರುಡು ಈ ಮಣ್ಣಿಗೆ ಬತ್ತುಂತದ ಕೈತ ಆಪನತ್ ಸಾಯರ್ತೋನು ಮಂತುಂತೊನ್ನೆ. ಅಪ್ಪ ನನಮಿತ್ತುಗಳ ಪೋಪುನ ಕಾರ್ಯ ಮನ್ಪುನ ಬೇಲೆ ನೆಡ್ಡೆ ಮನ್ಪಾದು ಕೊರ್ಲ, ಏಳಿಗೆದ ಸಾಧಿನ ಒದಗಾದು ಕೊರ್ಲ, ಏರ್ತೆ ಮುಖನ ಒದಗಾದು ಕೊರ್ಲ ಅಂತ ಆತ್ಮದ ಭಕ್ತಿ ಆತ್ಮದ ಭಕ್ತಿ ನಿಖಲ ಕೈಟ ಪಡ ಮಾದಶಕ್ತಿ ಎನ್ನ ಕೈಟುಂಡು. ಈ ಮಣ್ಣಿಗೆ ಬರ್ತದೆಂದ ಬೊಂಡಕಾಯಿರ ಭಕ್ತನ ಮಲ್ಲೆತ್ತಿ ಬೊಂಡಕಾಯಿರತ್ತು ಬಂಗಾರ ತೇಜ ಸರಿಸಮಾನ ಮನ್ಪಾದು ಕೊರ್ದು ಏತು ಮಲ್ಲ ದುಷ್ಟ ಇತ್ತನ ದುಷ್ಟ ಬಿಚ್ಚನ ಅಲಿತದು ಇಷ್ಟರ ಪಾಲನ ಕೈ ಕೂಡ ಅದು ಕೊರ್ದು ವಾಪುರ ಕಾರ್ಯಭಾಗ ನಿಖಲ ಕೈಟು ಈ ಮಣ್ಣಿಗೆ ಆವಡ ಪೊರ್ತುದ ಬೇಲೆ ಪೊರ್ಲುಡು ಮನ್ಪಾದು ಕೊರ್ದು ಈ ಮಣ್ಣದ ಗ್ರಾಮ ದೈವದೇವರ ಕೆಂದದ ಪೊರ್ತುದ ಬೇಲೆನೆ ಪೊರ್ಲುಡು ಮನ್ಪಾದು ಕೊರ್ಪ.